ಫ್ರೆಂಡ್ಸ್, ನೀವೀಗ ನೋಡ್ತಾ ಇರುವಂತಹ ಈ ಒಂದು ವೆಡ್ಡಿಂಗ್ ಇರುವಂಥ ಮಾಂಗಲ್ಯ ಸರ ಅಥವಾ ಲಾಂಗ್ ಚೈನ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಹೊಸ್ದಾಗಿ ಮದುವೆ ಆಗಿರೋರು ಈ ರೀತಿಯ ಒಂದು ಏನು ಮಾಂಗಲ್ಯ ಚೈನ್ ಮಾಡಿಸ್ಕೋತಾರೆ ಅಂತ ಹೇಳ್ಬೋದು. ಇದ್ರ ಗ್ಯಾರಂಟಿಲಿ ಸಿಗ್ತಾ ಇದೆ 599 ರೂಪಾಯಿಗೆ. ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಸರ ಬಂದ್ಬಿಟ್ಟು ಬರೀ 650 ರೂಪಾಯಿಗೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ, 1 gram gold guarantee. So miss ಮಾಡ್ಕೊಂಬೇಡಿ. ನಾನು ನಾಲ್ಕು ನಂಬರ್ ಮೆನ್ಷನ್ ಮಾಡಿದ್ದೀನಿ. ಯಾವ ನಂಬರ್ಗೆ ಬೇಕಾದ್ರೂ ನೀವು ಕರೆ ಮಾಡಿಕೊಂಡು ಶಾಪಿಂಗ್ ಮಾಡ್ಬೋದು. ಸೊ ಒಳ್ಳೆ ಆಫರ್ ಇದೆ, ಒಳ್ಳೆ ಪೆಂಡೆಂಟ್ ಬಂದಿದೆ, ತುಂಬ ಲೆಂತಿಯಾಗಿದೆ ಸರ, ತುಂಬ ಚೆನ್ನಾಗಿದೆ. ಎಷ್ಟು ಜನ ಪರ್ಚೇಸ್ ಮಾಡಿದ್ದಾರೆ. ಸೊ ನೀವು ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿಕೊಂಡು ಸೊ ಪರ್ಚೇಸ್ ಮಾಡಿ. ಒಂದು ವರ್ಷ ಗ್ಯಾರಂಟಿ ಸಹ ಇರುತ್ತೆ. ತುಂಬ ಚೆನ್ನಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಡಿಸೈನ್ಸ್ ಅಂತೂ ಶ್ರೀಕೃಷ್ಣನ ಒಂದು ಸ್ವರೂಪ ಅಂತಲೇ ಹೇಳ್ಬೋದು. ಪೆಂಡೆಂಟಲ್ಲಂತೂ ಸಖತ್ತಾಗಿದೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬರೀ 650 ರೂಪಾಯಿಗೆ ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿರೋದ್ರಿಂದ ಆಫರ್ ಆಗಿ ನಿಮಗೆ ಕೊಡ್ತಾ ಇರೋ ಒಂದು ಪ್ರೈಸ್ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಕೇಳ್ತಾ ಇದ್ರು, ಸೊ ಈ ರೀತಿಯ ಒಂದು ಲಾಂಗ್ ಸರದ ಥರ ಇರುವಂಥ ಸರ ತೋರಿಸಿ ಅಂತ. ತುಂಬ ಕಡಿಮೆ ಬೆಲೆಗೂ ಸಿಗ್ತಾ ಇದೆ ಮತ್ತು ಪೆಂಡೆಂಟು ತುಂಬ ಚೆನ್ನಾಗಿದೆ. ಸೊ ತುಂಬ ಲೆಂತಿಯಾಗಿದೆ. ಮಿಸ್ ಮಾಡ್ಕೊಂಬೇಡಿ, ಹೀಗೆ ಬುಕ್ ಮಾಡ್ಕೊಳ್ಳಿ. ಆನ್ಲೈನ್ ಮೂಲಕನೂ ಸಹ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಬಳೆ ಬಂದ್ಬಿಟ್ಟು ಕೇವಲ 199ಗೆ ಸಿಗ್ತಾ ಇದೆ. ಬರೀ 200 ರೂಪಾಯಿಗೆ ಬಳೆ ಸಿಗುತ್ತೆ ಅಂತ ಕೇಳ್ತಾ ಇದ್ದೀರಾ. ತುಂಬ ಚೆನ್ನಾಗಿದೆ. 200 ರೂಪಾಯಿಗೆ, ಬರೀ 200 ರೂಪಾಯಿಗೆ ಸಿಗ್ತಾ ಇದೆ. ಮಿಸ್ ಮಾಡ್ಕೊಂಬೇಡಿ. ಈ ಒಂದು ಬಳೆ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿಕೊಂಡು ಈಗಲೇ ಬುಕ್ ಮಾಡ್ಕೊಳ್ಳಿ. ತುಂಬ ಸ್ಟಾಕ್ ಕಡಿಮೆ ಇರೋದ್ರಿಂದ ಮಿಸ್ ಮಾಡ್ಕೊಂಬೇಡಿ. ಒಳ್ಳೆ ಆಫರು.